ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಪುರೋಹಿತರು ಸತ್ಯನಾರಾಯಣ ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾರೆ. ನಿರ್ಮಲಕ್ಕನ ಮಗಳು ಎಲ್ಲರಿಗೂ ಮಂಗಳಾರತಿಯನ್ನ ಕೊಟ್ಟು ಬರ್ತಾಳೆ. ಅದಾದ್ಮೇಲೆ ಪುರೋಹಿತರು ಎಲ್ಲ ಹಿರಿಯರ ಹತ್ರ ಹೋಗಿ ಆಶೀರ್ವಾದ ತಗೊಳಮ್ಮ ಅಂತ ಹೇಳಿದಾಗ ಆ ಹುಡುಗಿ ಎಲ್ಲರ ಹತ್ರ ಹೋಗಿ ಆಶೀರ್ವಾದ ತಗೊಳ್ತಾಳೆ. ಹಾಗೆ ಕೊನೆಯಲ್ಲಿ ಸುನಂದ ಹತ್ರ ಕೂಡ ಹೋಗಿ ಆಶೀರ್ವಾದ ತಗೊಳ್ಳೋಕೆ ಬರ್ತಾರೆ. ಅಲ್ಲಿ ಸುನಂದ ಅವರು ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಕಣೆ ನಿಂಗೆ, ನೋಡಮ್ಮ ಇಷ್ಟು ದಿನ ಹುಡುಗಾಟ ಆಡ್ಕೊಂಡು ನಿಂಗೆ ಇಷ್ಟ ಬಂದಾಗೆ ಇದ್ದೆ, ಮುಂದೆ ತುಂಬ ಗಂಭೀರವಾಗಿರಬೇಕು, ನಿನ್ನ ಅಪ್ಪ ಅಮ್ಮನ ಮನೇಲಿ ಇರೋ ಥರ ಗಂಡನ ಮನೇಲಿ ಇರಬಾರ್ದು, ಗೊತ್ತಾಯ್ತಾ? ಸರಿ ಆಂಟಿ ಅಂತ ಹೇಳಿ ಆ ಹುಡುಗಿ ಹೇಳ್ತಾರೆ. ಆಗ ಸುನಂದ ಮತ್ತೆ, ನೀನು ಕೇಳಿ ಕೇಳ್ದಾಗೆಲ್ಲ ನಿನ್ನ ಮನೆಯವರು ನಿನ್ನ ಅಪ್ಪ ಅಮ್ಮ ಎಲ್ಲದನ್ನು ನಿಂಗೆ ಕೊಡಿಸಿದ್ದಾರೆ, ತಂದು ಕೊಟ್ಟಿದ್ದಾರೆ. ನಾನು ನಿರ್ಮಲಂಗೆ ಸಾವಿರ ಸಲ ಹೇಳಿದ್ದೀನಿ ಮಕ್ಕಳಿಗೆ ಕೇಳಿದ್ನೆಲ್ಲ ಕೊಡಿಸ್ಬೇಡ ಅಂತ, ಅವಳೆಲ್ಲಿ ಮಾತು ಕೇಳ್ತಾಳೆ, ಅದಕ್ಕೆ ನೀನು ಇಷ್ಟಪಟ್ಟಿದ್ನೆಲ್ಲ ನಿನಗೆ ಕೊಡಿಸ್ತಾ ಇದ್ರು, ಮುಂದೇನೂ ಹಾಗೆ ಆಗಬೇಕು ಅಂತ ನೀನು ಅನ್ಕೋಬೇಡಮ್ಮ, ಗಂಡನ ಮನೆಯಲ್ಲಿ ಅನ್ ಅನುಸರಿಸ್ಕೊಂಡು ಒಳ್ಳೆ ರೀತಿಯಿಂದ ಬದುಕಬೇಕು ಅಂತ ಹೇಳಿದಾಗ ನಿರ್ಮಲಂಗೆ ತುಂಬ ಕೋಪ ಬರ್ತಾ ಇರತ್ತೆ. ಆಗ ನಿರ್ಮಲ, ಸುನಂದಕ್ಕ ಏನು ಮಾತಾಡ್ತಾ ಇದೀಯ ನೀನು, ಎಲ್ಲರೂ ಆಶೀರ್ವಾದ ಕೊಟ್ಟರು ತಾನೇ, ನೀವೇನು ಹೊಸದಾಗಿ ಹಾಗಿರ್ಬೇಡ ಹೀಗಿರ್ಬೇಡ ಅಂತ ಹೇಳ್ತಿದ್ದೀರಾ, ಇದ್ಯಾಕೆ ಹಾಗೆಲ್ಲ ಪುರಾಣ ಓದ್ತಿದ್ದೀರಾ ಅಂತ ನಿರ್ಮಲಾ ಕೇಳಿದಾಗ ಆ ಕಡೆ ಸುನಂದ ಅವರು, ನಾನೇನೆ ಹೇಳ್ದೆ ಗಂಡನ ಮನೇಲಿ ಯಾವ ಥರ ಇರಬೇಕು ಹೇಗಿರಬೇಕು ಅಂತ ಹೇಳ್ದೆ ಅಷ್ಟೇ ಅಂತ ಹೇಳಿದಾಗ ನಿರ್ಮಲಾ ಅವರು, ಮೊದಲು ಅದನ್ನೆಲ್ಲ ನಿನ್ನ ಮಗಳಿಗೆ ಹೇಳ್ಕೊಡು, ಊರವ್ರಿಗೆಲ್ಲ ಆಮೇಲೆ ಹೇಳುವಂತೆ ಅಂತ ನಿರ್ಮಲಾ ಅವರು ಸುನಂದಾಗೆ ಹೇಳ್ತಾರೆ. ನಿಮ್ಮ ತಟ್ಟೆಯಲ್ಲಿರೋ ಹೆಗ್ಣನ ಬಿಟ್ಟು ಊರವ್ರ ತಟ್ಟೆಯಲ್ಲಿರೋ ನೊಣನ ಹುಡುಕ್ತಾ ಇದೆಯಲ್ಲ ಅಂತ ನಿರ್ಮಲಾ ಸುನಂದಾಗೆ ಹೇಳ್ತಾರೆ. ಆಗ ಸುನಂದ, ನೀನೇನೆ ನೀನು, ನಾನೇನು ನಿನ್ನ ಮಗಳಿಗೇನೋ ಕೆಟ್ಟದಾಗಿ ಹೇಳ್ಕೊಡ್ತಿರೋ ಥರ ಆಡ್ತಿದ್ಯಲ್ಲ, ಒಳ್ಳೇದಾಗ್ಲಿ ಅಂತ ತಾನೇ ಹೇಳ್ಕೊಟ್ಟಿದ್ದು ಅಂತ ಸುನಂದ ಹೇಳಿದಾಗ, ಓಹೋ ಏನು ನಿನ್ನ ಮಗಳು ತುಂಬ ಒಳ್ಳೇದಾಗಿದ್ದಾಳೆ ಇವಾಗ, ಇವಾಗ ನೆನಪಾಗ್ತಾ ಇದೆಯಾ ನಿನಗೆ, ನಿನ್ನ ಮಗಳ ಜೀವನ ಹಾಳಾಗಬೇಕಾದ್ರೆ ಒಳ್ಳೇದಾಗ್ಲಿ ಅಂತ ನೆನಪಾಗಿಲ್ವ ನಿಂಗೆ, ನಿನ್ನ ಮಗಳನ್ನ ನೋಡಿದ್ರೆ ಗಂಡನ ಬಿಟ್ಟು ಕತ್ತಲ್ಲಿ ತಾಳಿನೂ ಇಲ್ಲದೆ ಊರು ತುಂಬ ಓಡಾಡ್ತಾ ಇದ್ದಾಳೆ, ಅದು ಕಾಣಿಸ್ತಾ ಇಲ್ವಾ ನಿಂಗೆ, ದೊಡ್ಡದಾಗಿ ನನ್ನ ಮಗಳಿಗೆ ಹೇಳೋದಕ್ಕೆ ಬಂದ್ಬಿಟ್ಲು ಅಂತ ನಿರ್ಮಲಾ ಬಾಯಿ ಬಂದಾಗೆ ಬೈತಾ ಇರ್ತಾರೆ. ಇದನ್ನೆಲ್ಲ ಭಾಗ್ಯ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ನಿನ್ ಮಗಳು ನನ್ನ ಮಗಳ ಥರನೇ ಅಲ್ವಾ ಅಂತ ಸುನಂದ ಅವರು ಹೇಳ್ತಾರೆ. ಆಗ ಆ ಹುಡುಗಿ, ಅಲ್ಲಮ್ಮ ಅವ್ರೇನು ಒಳ್ಳೇದಾಗ್ಲಿ ಅಂತ ತಾನೇ ಹೇಳಿರೋದು, ನೀನ್ ಯಾಕಮ್ಮ ಕೋಪ ಮಾಡ್ಕೊಳ್ತಾ ಇದೀಯಾ ಅಂತ ಇಲ್ಲಿ ಹುಡುಗಿ ನಿರ್ಮಲಾ ಅವರಿಗೆ ಕೇಳ್ತಾರೆ. ಆಗ ಸುಮ್ಮನೆ ಇರೆ ಅಂತ ಇಲ್ಲಿ ನಿರ್ಮಲಾ ಅವರು ಅವಳಿಗೆ ಬೈತಾರೆ. ಆಗ ಅಲ್ಲೇ ಪಕ್ಕದಲ್ಲಿರೋ ಹೆಂಗಸು, ಯಾಕೆ ಸುನಂದಕ್ಕ ಎಲ್ಲನೂ ಚೆನ್ನಾಗಿ ನಡೀತಿತ್ತಲ್ವಾ, ಸುಮ್ಮನೆ ಯಾಕೆ ಖ್ಯಾತೆ ಎಲ್ಲ ತೆಗಿಬೇಕಾಗಿತ್ತು ಅಂತ ಸುನಂದ ಅವ್ರಿಗೆ ಕೇಳಿದಾಗ, ನಾನೇನೆ ಮಾಡಿದೆ ಅಂತ ಸುನಂದ ಕೇಳ್ತಾರೆ. ನಿರ್ಮಲಾ ಅವರು ಹೇಳ್ತಾರೆ, ಅಲ್ಲ ಸುನಂದಕ್ಕ, ಮಾತಾಡಬೇಕು ಅಂತ ಮಾತಾಡಬಾರ್ದು, ನಾನೊಂದು ಹೇಳ ನಿಮಗೆ, ಇಲ್ಲಿ ನೋಡಿದ್ರೆ ಒಬ್ಳು ಮಗಳು ಗಂಡನ್ನ ಬಿಟ್ಟು ಬಂದಿದ್ದಾಳೆ, ಇನ್ನೊಬ್ಳು ಮಗಳ ಕಥೆ ಏನು, ಅವಳನ್ನ ಯಾರು ಮದುವೆ ಆಗ್ತಾರೆ, ಅಂತ ಕೇಳಿದಾಗ ಸುನಂದ ಅವರಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಕ್ಕನೇ ಹೀಗೆ, ತಂಗಿ ಇನ್ ಹೇಗೋ ಅಂತ ಯಾರಾದರೂ ಮದುವೆ ಆಗ್ತಾರ ಅಂತ ನಿರ್ಮಲಾ ಹೇಳಿದಾಗ ಆ ಕಡೆಯಿಂದ ಭಾಗ್ಯಗೂ ಕೂಡ ತುಂಬಾನೇ ಶಾಕ್ ಆಗಿ ಅವಳು ಕೂಡ ಬೇಜಾರಲ್ಲಿ ಇರ್ತಾಳೆ. ಆಗ ಭಾಗ್ಯ ಕೋಪ ಮಾಡ್ಕೊಂಡ್ಬಂದು ಮದುವೆ ಹುಡುಗಿ ಹತ್ರ ಬಂದು ಹೇಳ್ತಾಳೆ, ನೋಡ್ ರಿಷಿ, ನೀನು ತುಂಬ ಚೆನ್ನಾಗಿರ್ಬೇಕು ಮದುವೆ ಆದಮೇಲೆ ಅಂತ ನಾನು ಬಯಸ್ತೀನಿ. ನೀನು ತುಂಬಾನೇ ಖುಷಿಯಾಗಿ ಜೀವನ ಮಾಡು. ಯಾವತ್ತು ನೀನು ಹೋಗ್ ನೀನು ಹೋಗ್ತಾ ಇರೋ ಮನೆಯವ್ರ ಪರವಾಗಿನೇ ನೀನು ಇರು. ಅಪ್ಪಿತಪ್ಪಿ ನಿನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಆಗಿರೋ ಪರಿಸ್ಥಿತಿ ಏನಾದರೂ ಬಂದರೆ ಇವರೆಲ್ಲರೂ ಇದ್ದಾರಲ್ಲ, ಇವ್ರು ಯಾರ ಮಾತನ್ನು ನೀನು ಕೇಳಬೇಡ. ನಿನಗೆ ಏನು ಬೇಕು, ನಿನ್ಗೆ ಏನು ಅನಿಸುತ್ತೆ, ನಿನ್ಗೆ ಏನು ಸರಿ ಅನಿಸುತ್ತೆ ಆ ನಿರ್ಧಾರನ ತಗೋ ಅಂತ ಅಲ್ಲಿ ಭಾಗ್ಯ ಹೇಳ್ತಾ ಇದ್ದಾಗೇನೆ ಆ ಹುಡುಗಿ ತಾಯಿ ನಿರ್ಮಲಾ ಮತ್ತು ಅಲ್ಲಿರೋ ಹೆಂಗಸರೆಲ್ಲ ತುಂಬಾನೇ ಶಾಕ್ ಆಗಿ ಬಿಡ್ತಾರೆ. ಆಗ ಹೆಂಗಸರೆಲ್ಲ ಭಾಗ್ಯನ ಮಾತು ಕೇಳಿ ಇವಳೇನು ದೊಡ್ಡವರಿಗೆಲ್ಲ ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಭಾಗ್ಯ ಕಡೆ ಕೈ ತೋರಿಸ್ಕೊಂಡು ನಗ್ತಾ ಇರ್ತಾರೆ. ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಕೂಡ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ನೋಡು ತಾಂಡವ್, ನೀನು ಅವಳ ಈಗೋ ಬಗ್ಗೆ ಯಾವ ತರ ಮಾತಾಡಿದ್ಯಾ, ಯಾವ ತರ ರಿಯಾಕ್ಟ್ ಆದ್ಲು ಅಂತ ನೋಡ್ದ್ಯಾ ಅಂತ ಶ್ರೇಷ್ಠ ಹೇಳ್ತಾ ಇರ್ಬೇಕಾದ್ರೆ ತಾಂಡವ್ ಹೇಗಾದ್ರೂ ರಿಯಾಕ್ಟ್ ಆಗ್ಲಿ ಶ್ರೇಷ್ಠ, ನಂಗೆ ಅದೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಆ ಭಾಗ್ಯ ಎಮ್ಮೆ ಸೋಲ್ಬೇಕು ಅಷ್ಟೇ ಅಂತ ಇಲ್ಲಿ ತಾಂಡವ್ ಹೇಳ್ತಾನೆ. ಪಕ್ಕ ಆಗತ್ತೆ ಕಣೋ, ಈ ಕೆಲಸ ಆಗೇ ಆಗತ್ತೆ, ಯಾಕೆಂದ್ರೆ ಕನ್ನಿಕಾ ಇದನ್ನ ಈಗೋ ಆಗಿ ತಗೊಂಡಿದ್ದಾಳೆ, ಸೊ ಹಾಗಾಗಿ ಈ ಕೆಲಸ ಪಕ್ಕ ಆಗೇ ಆಗತ್ತೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಇನ್ನು ಆ ಭಾಗ್ಯನ ಕತೆ ಮುಗೀತು, ಆ ಭಾಗ್ಯನ್ ಬಿಸ್ನೆಸ್ಸು ಗೋವಿಂದ ಕಣೋ ಅಂತ ತಲೆ ಕೆಡ್ಸ್ಕೋಬೇಡ, ಆ ಕನ್ನಿಕಾ ಏನಾದರೂ ಮಾಡೇ ಮಾಡ್ತಾಳೆ ಅಂತ ಶ್ರೇಷ್ಠ ತಾಂಡವ್ ಹತ್ರ ಹೇಳ್ತಾ ಇರ್ತಾಳೆ. ತಾಂಡವ್ ಕೂಡ ಹೌದು ಮಾಡಲೇಬೇಕು, ಅವಳು ನನ್ನ ಮುಂದೆನೆ ಬೀದಿಗೆ ಬೀಳ್ಬೇಕು ಅಂತ ತಾಂಡವ್ ಹೇಳ್ತಾಳೆ. Don't worry Tandav, ಇನ್ನೇನು ಅತಿ ಶೀಘ್ರದಲ್ಲೇ ಅವಳು ಬೀದಿಗೆ ಬೀಳ್ತಾಳೆ ಅಂತ ಶ್ರೇಷ್ಠ ಹೇಳಿದಾಗ, ಹಾ ಬೀಳಲೇಬೇಕು, ಏನೋ ಅವಳೇನೋ ದೊಡ್ಡ ಇದು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ, ನಮ್ಮ ಅಪ್ಪ ಅಮ್ಮ ಅವರಿಗೆ ಚೆನ್ನಾಗಿ ಬುದ್ಧಿ ಬರಬೇಕು, ಅವಳ ಕೈಲಿ ಏನೂ ಆಗಲ್ಲ ಅಂತ ನಮ್ಮ ಅಪ್ಪ ಅಮ್ಮಂಗೂ ಗೊತ್ತಾಗಬೇಕು ಅಂತ ತಾಂಡವ್ ಹೇಳ್ತಾನೆ. ಆಮೇಲೆ ಶ್ರೇಷ್ಠ ಬ್ರೇಕ್ಫಾಸ್ಟ್ ಏನು ಅಂತ ಕೇಳಿದಾಗ ಶ್ರೇಷ್ಠ ನಿನ್ಗೋಸ್ಕರನೇ ಸ್ಪೆಷಲ್ ಆಗಿ ಒಂದು ರೆಸ್ಟೋರೆಂಟಿಂದ ಆರ್ಡರ್ ಮಾಡಿದ್ದೀನಿ ಅಂತ ಹೇಳಿದಾಗ, ಅಯ್ಯೋ ರೆಸ್ಟೋರೆಂಟಾ, ನಂಗಂತೂ ಏನು ಬೇಡಪ್ಪ, ತುಂಬಾ ಹೊಟ್ಟೆ ನೋಯ್ತಾ ಇದೆ, ವಾಮಿಟ್ ಕೂಡ ಬರೋ ತರ ಆಗ್ತಾ ಇದೆ ಅಂತ ಹೇಳಿದಾಗ ಶ್ರೇಷ್ಠ ಅವರಿಗೆ ಒಂದು ಕಾಲ್ ಬರುತ್ತೆ. ಅಲ್ಲಿ ಶ್ರೇಷ್ಠ ಅವರು ಕಾಲ್ ಪಿಕ್ ಮಾಡಿ ಡೆಲಿವರಿ ಅವರಿಗೆ ಅಡ್ರೆಸ್ ಹೇಳ್ತಾರೆ. ಇನ್ನೊಂದ್ ಕಡೆ ತಾಂಡವ್ ಮಾತ್ರ ವಾಮಿಟ್ ಬರೋ ಹಾಗೆ ಆಡ್ತಾ ಇರ್ತಾನೆ, ಪದೇ ಪದೇ ನೀರು ಕುಡಿತಾ ಇರ್ತಾನೆ. ಈ ಕಡೆ ಸತ್ಯನಾರಾಯಣ ಪೂಜೆಯಲ್ಲಿ ಆ ನಿರ್ಮಲಕ್ಕ ಅನ್ನೋರ್ ಭಾಗ್ಯಂಗೆ ಬಾಯಿಗೆ ಬಂದಾಗೆಲ್ಲ ಬೈದಿರ್ತಾರೆ. ಏನ್ ಭಾಗ್ಯ, ಏನ್ ಮಾತಾಡ್ತಿದ್ಯಾ, ಏನ್ ಹೇಳ್ಕೊಡ್ತಿದ್ಯಾ ನೀನು ನನ್ನ ಮಗಳಿಗೆ ಅಂತ ಕೇಳಿದಾಗ, ಹೌದು ನಿರ್ಮಲಕ್ಕ, ನಾನು ಒಳ್ಳೇದನ್ನೇ ಹೇಳ್ಕೊಡ್ತಾ ಇದ್ದೀನಿ, ಏನಾದ್ರೂ ನಾನು ತಪ್ಪಾಗಿ ಮಾತಾಡಿದ್ನಾ ಅಂತ ಭಾಗ್ಯ ಕೇಳ್ತಾಳೆ. ಏನ್ ಗೊತ್ತಾ ನಿರ್ಮಲಕ್ಕ, ನಾವು ಹೆಣ್ಮಕ್ಳು ಹೇಗಂದ್ರೆ ತಮಗೋಸ್ಕರ ಅಲ್ಲ ಅಂದ್ರೂ ಬೇರೆಯವ್ರಿಗೋಸ್ಕರ ತನ್ನ ತನವನ್ನ ಬಿಟ್ಟು ಕಷ್ಟಪಟ್ಟು ಬದುಕ್ತಾರೆ. ಆದ್ರೆ ಇವಳ ಜೀವನ ಈ ಥರ ಆಗೋದು ಬೇಡ.
ಅದಕ್ಕೆ ನಾನು ಅವಳಿಗೆ ಆ ಥರ ಹೇಳ್ತಾ ಇದ್ದೀನಿ, ಮೊದಲು ನಮಗೋಸ್ಕರ ಬದುಕಬೇಕು, ಮಿಕ್ಕಿದ್ದೆಲ್ಲ ಆಮೇಲೆ ಅಂತ ಇಲ್ಲಿ ಭಾಗ್ಯ ಹೇಳಬೇಕಾದ್ರೆ ಆ ಕಡೆಯಿಂದ ನಿರ್ಮಲ ಅವರು, ಭಾಗ್ಯ ನಿನ್ನ ಜೀವನ ಹಾಳಾಯ್ತು ಅಂತ ಈಗ ನನ್ನ ಮಗಳ ಜೀವನ ಹಾಳು ಮಾಡೋಕೆ ಬಂದಿದ್ಯಾ ಅಂತ ಕೇಳ್ತಾರೆ. ನಾನು ಗಂಡನ ಬಿಟ್ಟು ಹಾಗೆ ತಾಳಿ ತೆಗೆದ ಮೇಲೇ ನನ್ನ ಜೀವನ ಚೆನ್ನಾಗಿರೋದು, ನನ್ನ ಜೀವನ ಹಾಳಾಗಿದೆ ಅಂತ ನೀವೆಲ್ಲ ಅನ್ಕೊಂಡಿದ್ದೀರಾ, ಅದು ತಪ್ಪು ಅಂತ ಭಾಗ್ಯ ಹೇಳ್ತಾಳೆ. ಇವಾಗಲೇ ನಾನು ತುಂಬಾನೇ ನೆಮ್ಮದಿಯಾಗಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಇದನ್ನ ಕೇಳ್ಕೊಂಡು ಸುನಂದಾಗೂ ತುಂಬಾನೇ ಕೋಪ ಬರುತ್ತೆ ಹಾಗೂ ಅಲ್ಲಿರೋರೆಲ್ಲರಿಗೂ ಶಾಕ್ ಆಗುತ್ತೆ. ಹಾಗೇನೆ ಭಾಗ್ಯ ರಿಷಿ ಹತ್ರ ಈ ಪ್ರಸಾದ ಎಲ್ಲ ರೆಡಿ ಇದೆ ನಿರ್ಮಲಕ್ಕ, ನಾವಿನ್ನು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಸುನಂದ ಅವರು ಭಾಗ್ಯ ಹೊರಗಡೆ ಇದ್ದ ಹಾಗೇನೆ ಜೋರಾಗಿ ಭಾಗ್ಯ ನಿತ್ಕೋ ಅಂತ ಹೇಳಿ ಕರೀತಾರೆ. ಆಗ ಭಾಗ್ಯ ಏನಮ್ಮ ಅಂತ ಕೇಳಿದಾಗ ಭಾಗ್ಯ ಏನಮ್ಮ ಅಂತ ಕೇಳಿದಾಗ ಯಾಕೆ ಅವರೆಲ್ಲರಿದ್ರು ನನ್ನ ಗಂಡನ ಬಿಟ್ಟು ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ದೆ, ಅದೆಲ್ಲ ಬೇಕಿತ್ತಾ ಅಂತ ಸುನಂದ ಕೇಳ್ತಾರೆ. ಅಲ್ಲಮ್ಮ, ನಾನು ಅಷ್ಟಕ್ಕೂ ಏನು ಸುಳ್ಳು ಹೇಳಿಲ್ಲ ತಾನೇ, ಇರೋ ವಿಷಯನಲ್ವಾ ಹೇಳಿರೋದು ಅಂತ ಹೇಳಿದಾಗ, ನೀನು ಹೀಗೆಲ್ಲ ಹೇಳ್ಕೊಂತಿರ್ತೀಯ, ಆದ್ರೆ ಅನುಭವಿಸ್ಬೇಕಾಗಿರೋದು ನಾವು ಅಂತ ಹೇಳಿದಾಗ, ಏನಮ್ಮ ಅನುಭವಿಸ್ತಾ ಇರೋದು ಇವಾಗ ಅಂತ ಕೇಳ್ತಾಳೆ. ಅಲ್ಲಿ ಒಳಗಡೆ ಅವ್ರು ಮಾತಾಡಿದ್ದೆಲ್ಲ ನಿನ್ ತಲೆಗೆ ಹೋಗಿಲ್ವೇನೆ ಅಂತ ಕೇಳಿದಾಗ, ನೀನೇನೋ ದೊಡ್ಡದಾಗಿ ಗಂಡನ್ ಬಿಟ್ಟು ಸಾಧನೆ ಮಾಡ್ತೀನಿ ಅಂತ ಬದುಕ್ತಾ ಇದೆಯಲ್ಲ, ಅದಕ್ಕೇನೆ ಈ ಥರ ಎಲ್ಲ ಆಗ್ತಾ ಇರೋದು, ಹೋದ ಕಡೆ ಎಲ್ಲ ಅವಮಾನ ಆಗುತ್ತೆ, ತಲೆ ತೆಗೆಸ್ಕೊಂಡ್ ಬರ್ಬೇಕು ಅಂತ ಹೇಳ್ತಾಳೆ. ನಿನ್ನಿಂದ ಪೂಜಾಗೆ ಏನಾದ್ರು ಅಂತ ಸುನಂದ ಬಾಯಿ ತೆಗೆಯೋದಕ್ಕೆ ಹೋದಾಗ ಆಗ ಭಾಗ್ಯ, ಅಮ್ಮ ಏನಮ್ಮ ಮಾತಾಡ್ತಾ ಇದ್ಯಾ, ಪೂಜನ್ ವಿಷಯದಲ್ಲಿ ಅವ್ರು ಹೇಳಿರೋ ಥರ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಭಾಗ್ಯ ಹೇಳಿದಾಗ ಸುನಂದ ಅವ್ರು ಹೇಳ್ದಾಗೇನೆ ಆಗೋದು ಕಣೆ ಅಂತ ಹೇಳಿದಾಗ ಭಾಗ್ಯ, ಅಮ್ಮ ಸುಮ್ಮನೆ ಇಲ್ದಿರೋದನ್ನೆಲ್ಲ ಮಾತಾಡ್ಬೇಡ, ಪೂಜಾ ವಿಷಯದಲ್ಲಿ ಆ ಥರ ಎಲ್ಲ ಆಗೋದಿಲ್ಲ, ನೀನು ಸುಮ್ಮನೆ ಇರು, ನಿನ್ಗೇನು ಈಗ ಪೂಜಾ ಬಗ್ಗೆ ಟೆನ್ಷನ್ ಆಗ್ತಾ ಇದೆ ತಾನೇ, ಹೆದರ್ಕೋಬೇಡ, ಪೂರ್ ಪೂಜಾ ಮದುವೆ ಸಂಪೂರ್ಣ ಜವಾಬ್ದಾರಿಯನ್ನ ನಾನೇ ತಗೊಳ್ತೀನಿ, ನಾನೇ ಮುಂದೆ ನಿಂತು ಅವಳ ಮದುವೆನ ಮಾಡಿಸ್ತೀನಿ, ಅವಳು ಮುಂದೆ ಜೀವನದಲ್ಲಿ ತುಂಬ ಚೆನ್ನಾಗೇ ಇರ್ತಾಳೆ ಅಂತ ಹೇಳಿದಾಗ, ಹೇಳೋದು ತುಂಬ ಸುಲಭ ಕಣೆ, ಮಾಡೋದು ಕಷ್ಟ ಅಂದಾಗ ನಾನು ಒಂದ್ಸರಿ ಹೇಳಿದ್ಮೇಲೆ ಮಾಡೇ ಮಾಡ್ತೀನಮ್ಮ ಅಂತ ಹೇಳ್ತಾಳೆ. ಆಗ ಸುನಂದ ಹಾಗಿದ್ರೆ ಭಾಷೆ ಕೊಡು ಅಂತ ಹೇಳಿದಾಗ ಭಾಗ್ಯ ಸುನಂದ ಕೈ ಮೇಲೆ ಕೈ ಇಟ್ಟು ಭಾಷೆ ಕೊಡ್ತಾಳೆ. ಇನ್ನೊಂದ್ ಕಡೆ ಪೂಜಾ ಸುಂದ್ರಿಗೆ ಫೋನ್ ಮಾಡಿಬಿಟ್ಟು, ಏ ನಮ್ಮ ಬಾಸ್ ಯಾರು ಗೊತ್ತೇನೆ, ನನ್ನ ಕಾಲೇಜಲ್ಲಿ ನಮ್ಮ ಸೀನಿಯರ್ ಕಣೆ, ಅವನೇ ಇಲ್ಲಿ ಬಾಸ್ ಅಂತ ಹೇಳಿ ಇಬ್ರು ಹರಟೆ ಹೊಡಿತಾ ಇರ್ತಾರೆ. ಅದನ್ನ ಆ ಕಡೆಯಿಂದ ಕಿಶನ್ ನೋಡ್ಬಿಡ್ತಾನೆ. ಅವ್ನು ಬಂದ ತಕ್ಷಣ ಸರಿ ಆಮೇಲೆ ಮಾಡ್ತೀನಿ ಅಂತ ಅವಳು ಫೋನ್ ಕಟ್ ಮಾಡ್ತಾಳೆ. ಇದನ್ನೆಲ್ಲ ಕಿಶನ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆಗ ಕಿಶನ್ ಬಂದು, ಏನ್ ಮಾತಾಡ್ತಾ ನಿಂತ್ಕೊಂಡಿದ್ಯಾ, ಕೆಲಸ ಏನೋ ಇಲ್ವಾ ಅಂತ ಕೇಳಿದಾಗ ಪೂಜಾ ಏನು ಕೆಲಸ ಇಲ್ಲ ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ನಾನೇ ನಿನಗೆ ಕೆಲಸ ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಲಿಸ್ಟ್ ಮಾಡ್ಕೊ, ಅದನ್ನೆಲ್ಲ ಬುಕ್ ಮಾಡು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಪೂಜಾ ಫೋನಲ್ಲಿ ಎಲ್ಲದನ್ನು ಲಿಸ್ಟ್ ಮಾಡ್ತಾ ಇರ್ತಾಳೆ. ಆಗ ಕಿಶನ್ ಅವರು ಒಂದು ಬರ್ಗರು ಹಾಗೆ ಹೀಗೆ ಅಂತ ಒಂದಷ್ಟು ಐಟಮ್ಸ್ಗಳನ್ನ ಹೇಳ್ತಾಳೆ. ಪೂಜಾಗೆ ನೋಟ್ ಮಾಡಿಕೊಂಡು ಆರ್ಡರ್ ಮಾಡೋದಕ್ಕೆ ಹೇಳ್ತಾನೆ. ಇದನ್ನೆಲ್ಲ ನೀನ್ ತಿಂತೀಯೇನೋ ಇವಾಗ ಅಂತ ಪೂಜಾ ಕೇಳಿದಾಗ, ಅದೇನಾದರೂ ಮಾಡ್ಕೊಳ್ತೀನಿ, ನಾನು ಹೇಳಿದಷ್ಟು ಕೆಲಸ ಮಾಡು, ಹಾಗೆ ಇನ್ನು ಮುಂದೆ ನನ್ನನ್ನು ಬಾಸ್ ಅಂತ ಸ್ವಲ್ಪ ಮರ್ಯಾದೆ ಕೊಟ್ಟು ಕರಿ, ಅವನು ಇವನು ಅಂತೆಲ್ಲ ಮಾತಾಡಿಸ್ಬೇಡ, ಹಾಗೆ ನಾನು ಹೋಗಿ ಬರಬೇಕಾದ್ರೆ ಎಲ್ಲ ನಮಸ್ಕಾರ ಬಾಸ್ ಅಂತ ಹೇಳಿಬಿಟ್ಟು ಮರ್ಯಾದೆ ಕೊಡು ಅಂತ ಹೇಳಿದಾಗ, ಮರ್ಯಾದೆ ಕೊಡಬೇಕಾ, ಆಯಿತು ಆಯಿತು ಸರ್ ಅಂತ ಹೇಳಿಬಿಟ್ಟು ಪೂಜಾ ಅದನ್ನೆಲ್ಲ ಆರ್ಡರ್ ಮಾಡೋಕ್ಕೆ ಹೋಗ್ತಾಳೆ. ಕಿಶನ್ ಆ ಕಡೆ ಹೋಗ್ತಾನೆ. ಅವನು ಹಿಂದ್ಗಡೆ ಹೋಗ್ತಾ ಇದ್ದ ಹಾಗೇನೆ ಪೂಜಾ ಮರ್ಯಾದೆ ಕೊಡಬೇಕಾ, ಮರ್ಯಾದೆ ಮಾಡ್ತೀನಿ ನಿನಗೆ ಅಂತ ಹೇಳ್ಕೊಂಡು ಮನಸ್ಸಲ್ಲೇ ನಗ್ತಾ ಇರ್ತಾಳೆ. ಇನ್ನೊಂದು ಕಡೆ ತಾಂಡವ್ ವಾಮಿಟ್ ಮಾಡ್ಕೊಳ್ತಾ ಇರ್ತಾನೆ. ಶ್ರೇಷ್ಠ ಅದೇನೋ ತರಿಸಿ ನಿನಗೋಸ್ಕರ ತಿಂಡಿ ತರಿಸಿದೀನಿ ತಿನ್ನು ಅಂತ ಹೇಳಬೇಕಾದ್ರೆ ತಾಂಡವ್ ಬೇಡ, ನಂಗೆ ಯಾಕೋ ವಾಮಿಟ್ ಬರೋ ಹಾಗೆ ಆಗ್ತಾ ಇದೆ ಅಂತ ಹೇಳಿದಾಗ ಶ್ರೇಷ್ಠ ಇಲ್ಲ ತಾಂಡವ್, ನಿನಗೋಸ್ಕರ ಸ್ಪೆಷಲ್ ಆಗಿ ತರಿಸಿದ್ದೀನಿ, ನೀನು ತಿನ್ನು ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಆವಾಗ ಶ್ರೇಷ್ಠ ತಂದಿರೋದನ್ನ ತಿನ್ನೋಕೆ ಹೋಗಿ ತಾಂಡವ್ಗೆ ಫುಲ್ ವಾಮಿಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಮೇಲಿಂದ ಮೇಲೆ ವಾಮಿಟ್ ಮಾಡ್ಕೊಳ್ತಾನೆ ಇರ್ತಾನೆ. ಇದನ್ನ ನೋಡಿ ಶ್ರೇಷ್ಠ ತಾಂಡವ್ನ ಕೇರ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಏನು ತಾಂಡವ್ ಇಷ್ಟೊಂದು ವಾಮಿಟ್ ಮಾಡ್ತಾ ಇದ್ದಿಲ್ಲ, ಸುಸ್ತಾಗ್ಬಿಟ್ಟಿದೆಯಲ್ಲೋ, ನಿನ್ನೆಯಿಂದ ಏನೂ ತಿಂದೇ ಇಲ್ಲ, ಇವಾಗ ಸ್ವಲ್ಪ ಏನಾದರೂ ತಿನ್ನು ಅದ್ರ ಸರಿಯಾಗತ್ತೆ ಅಂದಾಗ ಇಲ್ಲ ಶ್ರೇಷ್ಠ ಏನನ್ನು ತಿನ್ನೋಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಸರಿ ಬಾ ನಾವಿಬ್ರು ಹೋಗಿ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಆಗಿ ಬರೋಣ ಅಂತ ಹೇಳ್ಬಿಟ್ಟು ಆ ಕಡೆ ತಾಂಡವ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಆ ಕಡೆ ಪೂಜಾ ಮಾತ್ರ ಕಿಶನ್ಗೆ ಅವ್ನು ಹೋಗಿ ಬರಬೇಕಾದ್ರೆಲ್ಲ ನಮಸ್ತೆ ಬಾಸ್ ನಮಸ್ತೆ ಬಾಸ್ ಅಂತ ಇರಿಟೇಟ್ ಮಾಡ್ತಾ ಇರ್ತಾಳೆ. ಕುಸುಮಾ ಹಾಗೂ ಧರ್ಮ ಅವರು ಕೂಡ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇರಬೇಕಾದ್ರೇ ಅಲ್ಲಿಗೆ ಸುನಂದ ಮತ್ತು ಭಾಗ್ಯ ಅವರು ಕೂಡ ಮನೆಗೆ ಬರ್ತಾರೆ. ಧರ್ಮ ಅವರು ಭಾಗ್ಯ ತುಂಬ ಆರ್ಡರ್ ಬಂದಿದೆಯಮ್ಮ, ಎಲ್ಲದನ್ನೂ ಲಿಸ್ಟ್ ಮಾಡಿ ಬರ್ಕೊಂಡಿದ್ದೀನಿ ನೋಡು ಅಂತ ಹೇಳ್ಬಿಟ್ಟು ಅವಳ ಕೈಗೆ ಚೀಟಿನ ಕೊಡ್ತಾರೆ. ಆಗ ಕುಸುಮ ಕೂಡ ನೋಡಮ್ಮ ಎಲ್ಲ ರೆಡಿ ಮಾಡ್ಕೊಂಬಿಡಮ್ಮ, ನಾನು ನಿಮ್ಮ ಮಾವನ್ನ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸುನಂದ ಅವರು ಮುಖ ಊದಿಸ್ಕೊಂಡು ಕೂತಿರೋದನ್ನ ನೋಡಿ ಧರ್ಮ ಅವರು ಏನಮ್ಮ ಇವ್ರ್ಯಾಕೆ ಈ ಥರ ಇದ್ದಾರೆ, ಅಲ್ಲಿ ಏನಾದರೂ ಆಯ್ತಾ ಅಂತ ಕೇಳಿದಾಗ ಕುಸುಮ ಅವರು ಏ ಬನ್ರಿ ನಾವು ಹೋಗೋಣ, ಇವ್ರ ಹತ್ರ ಕೇಳಿದ್ರೆ ಮತ್ತೆ ಅದೇ ಹಳೆ ಪುರಾಣ ಹೇಳೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಧರ್ಮನ ಅಲ್ಲಿಂದ ಕರ್ಕೊಂಡು ಭಾ ಕುಸುಮ ಮತ್ತೆ ಧರ್ಮ ಹಾಸ್ಪಿಟಲ್ಗಂತ ಹೋಗ್ತಾರೆ. ಹೌದು ನನ್ಗೇನು ಮಾಡೋದಕ್ಕೆ ಕೆಲಸನೇ ಇಲ್ಲ ನೋಡಿ, ಇದೇ ಕೆಲಸ ಅಂತ ಸುನಂದ ಗೊಣಗ್ತಾ ಇರ್ತಾಳೆ. ಏನಮ್ಮ ಅಂತ ಭಾಗ್ಯ ಕೇಳಿದಾಗ ಏನಿಲ್ಲ, ನಾನು ಹೇಳಿದ್ದನ್ನ ಮರಿಬೇಡ, ಪೂಜೆ ಮದುವೆ ಜವಾಬ್ದಾರಿ ಅಂತ ಹೇಳಿದಾಗ ಆಯ್ತಮ್ಮ ನನಗೆಲ್ಲ ಗೊತ್ತಿದೆ, ಇವಾಗ ತಲೆ ತಿನ್ಬೇಡ, ನನಗೆ ತುಂಬ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಭಾಗ್ಯ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.